ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಜ್ಯೇಷ್ಠ ಗೌರಿ ದಾರ ಕಟ್ಟಿಕೊಳ್ಳೋದ್ರಿ ಮತ್ತು ಕತಿ ಎರಡನ್ನು ಕೇಳಾಕಂತ್ರಿ. ನೋಡ್ರಿ ನಾವು ಹೆಂಗೆ ಆಚರಣೆ ಮಾಡಿದ್ವಿ ಅಂತ ಹೇಳಿ.
ಗೋವಿಂದಾಯ ವಿಷ್ಣುವೇ ನಮಃ, ಮಧುಸೂದನಾಯ ತ್ರಿವಿಕ್ರಮಾಯ ವಾಮನಾಯ ಶ್ರೀಧರಾಯ ಹೃಷೀಕೇಶಾಯ ಪದ್ಮನಾಭ ದಾಮೋದರಾಯ ಸಂಕರ್ಷಣ ವಾಸುದೇವಾಯ ಪುರುಷೋತ್ತಮಾಯ ಅಧೋಕ್ಷಜಾಯ ನಾರಸಿಂಹಾಯ ಅಚ್ಯುತಾಯ ಜನಾರ್ದನ ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ಶ್ರೀಮದ್ಭಗವತ್ ವಿಷ್ಣುನಾಥ ವರ್ತಮಾನಸ್ಯ ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯ ದೇಶೇ ಗೋದಾವರಿ ದಕ್ಷಿಣೆ ತೀರೆ ಶ್ರೀ ಶಾಲಿವಾಂಶಿಕೆ ಬೌದ್ಧಾವತಾರಖ್ಯಾತೆ ವರ್ತಮಾನೇನ ಕ್ರೋಧಿನಾಮ ಸಂವತ್ಸರೆ ಭಾದ್ರಪದಮಾಸೆ ಶುಕ್ರವಾಸರೆ ಶುಭನಕ್ಷತ್ರೆ ಶುಭಯೋಗೆ ಶುಭಗಣೆ ಬಹುಗುಣ ವಿಶೇಷ ವಿಶಿಷ್ಟಾಯ ಶುಭ ಮಮ ಆತ್ಮನ ಶ್ರುತಿ ಸ್ಮೃತಿ ಪ್ರೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾಣ. ನಿಮ್ಮ ಹೆಸರು, ಜನ್ಮನಾಮ, ರಾಶಿ ಎಲ್ಲ ಉಚ್ಚಾರ ಮಾಡ್ರಿ, ಪ್ರಾರ್ಥನೆ ಮಾಡ್ಕೋರಿ.
ಗಾರ್ಗೆ ಗೋತ್ರ, ಧನುರಾಶಿ.
ಸಹ ಕುಟುಂಬಾನ ಸಹ ಪರಿವಾರಾಣಾಂ ಕ್ಷೇಮಸ್ಥೈರ್ಯ ಅಭಯ ಆಯುರಾರೋಗ್ಯ ಪ್ರಾಪ್ತ್ಯರ್ಥಂ ಸಕಲ ಮನೋರಥ ಸಿದ್ಧ್ಯರ್ಥಂ ಸಿದ್ಧಿದ್ವಾರ ಪ್ರಾತಃಕಾಲೇ ಶ್ರೀ ಜ್ಯೇಷ್ಠಾದೇವಿ ಪೂಜಾ ಕಥಾ ಪ್ರಾರಂಭಂ. ಹರಿ ಓಂ. ಕತಿ ಚಾಲು ಮಾಡ್ತದ, ನೀವು ಕಟ್ಕೊಳ್ಳಿಕ್ಕೆ ಟ್ರೈ ಮಾಡ್ಕೊಳ್ಳಿ.
ಇದು
ಧಾರ ಕಟ್ಟಿಕೊಳ್ಳುವಂತ ಒಂದು ಮಂತ್ರ ಹೇಳ್ತೀನಿ ಬನ್ನಿ. ಸಪ್ತ ಸಾಮೋಪ
ಸಪ್ತ ಸಾಮೋಪ
ಗೀತಾಂತ್ವಾಂ ಚರಾಚರ ಜಗಧರೆ ಸೂರ್ತ ಗ್ರಂಥಿ ಸ್ಥಿತಾಂ ಕಂಠೆ ಧಾರಯಾಮಿ ಸ್ಥಿರಾಭವ.
ಗೀತಾಂತ್ವಾಂ ಚರಾಚರ ಜಗಧರೆ ಸೂರ್ತ ಗ್ರಂಥಿ ಸ್ಥಿತಾಂ ಕಂಠೆ ಧಾರಯಾಮಿ ಸ್ಥಿರಾಭವ.
ಹರಿ ಓಂ. ಶ್ರೀ ಜ್ಯೇಷ್ಠಾದೇವಿ ಕಥಾ ಪ್ರಾರಂಭಂ. ಸ್ವಸ್ತಸ್ತು ಸ್ಥಿತಾಂ ಅಖಿಲ ಸನ್ಮಂಗಲಾನಿ ಭವಂತು. ಶ್ಲೋಕೈಕ ಶ್ರವಣ ಪಠಣ ಮಾತ್ರೇಣ ವಕ್ತುಕ್ತ ಸ್ತೋತ್ರ ನಿಖಿಲ ಕಲೇಕೃತ ಕಲ್ಮಷಾಪೋದನ ಪುರುಷ ಧರ್ಮಾರ್ಥಿಗಳ ಪುರುಷಾರ್ಥ ಸಾಧನೆ ಭೂತೆ ಶ್ರೀ ವಿಷ್ಣು ಶ್ರೀ ಭವಿಷ್ಯೋತ್ತರ ಪುರಾಣೇ ಜ್ಯೇಷ್ಠಾದೇವಿ ಕಥಾ ಪ್ರಾರಂಭಂ. ಹರಿ ಓಂ. ಸೂತರು ಹೇಳುತ್ತಾರೆ, ಪಾರ್ವತಿಯು ರಮ್ಯವಾದ ಕೈಲಾಸ ಶಿಖರದಲ್ಲಿ ಪ್ರಸನ್ನ ಮುಖವಾಗಿ ಕುಳಿತಿರುವ ಮಹಾಪ್ರಭುವಾದ ಈಶ್ವರನನ್ನು ಪ್ರಶ್ನೆ ಮಾಡಿದಳು. ಹೇ ಸ್ವಾಮಿ ಈಶ್ವರನೇ, ಜನರುಗಳಿಗೆ ಹಿತಕರವಾದ, ಮುಖ್ಯವಾಗಿ ಸ್ತ್ರೀಯರಿಗೆ ತತ್ಕ್ಷಣದಲ್ಲಿಯೇ ಯಾವ ವ್ರತದಿಂದ ನಿಜವಾದ ಸುಖವಾದೀತೋ, ಯಾವ ವ್ರತದಿಂದ ಸೌಭಾಗ್ಯ, ಸಂತತಿ, ಸಂತೃಪ್ತಿ ಪ್ರಾಪ್ತಿ ಹಾಗೂ ಮನಸ್ಸಿನ ಅಪೇಕ್ಷಿತವಾದ ಕಾರ್ಯವಾದೀತೋ ಅಂತಹ ಅತ್ಯಂತ ದುರ್ಬಲವಾದ ವ್ರತವನ್ನು ನನಗಾಗಿ ಹೇಳು.
ಈ ಮಾತನ್ನು ಕೇಳಿ ಮುಗುಳು ನಗೆಯಿಂದ ಶಂಕರನು ಮಾತನಾಡುತ್ತಾನೆ, ಹೇ ಪಾರ್ವತಿಯೇ, ಜ್ಯೇಷ್ಠಾದೇವಿ ನಾಮಕವಾದ ಒಂದು ವ್ರತವಿದೆ. ಅದು ಇಹದಲ್ಲಿ ಸೌಖ್ಯವನ್ನು ಪರದಲ್ಲಿ ಮುಕ್ತಿಯನ್ನು ಕೊಡುವಂತಹದು, ಸರ್ವ ವ್ರತಗಳಲ್ಲಿಯೂ ಶ್ರೇಷ್ಠವಾದದ್ದು. ಈ ವ್ರತವನ್ನು ಯಾವ ಸುವಾಸಿನಿಯು ಮಾಡುವಳೋ ಆ ಸ್ತ್ರೀಯು ಸರ್ವದಾ ಸುಖವನ್ನೇ ಹೊಂದುತ್ತಾಳೆ, ಯಾವಾಗ್ಯೂ ದುಃಖವನ್ನು ಹೊಂದುವುದಿಲ್ಲ. ಹೀಗೆ ಹೇಳಿದ ಶಂಕರನ ಮಾತನ್ನು ಕೇಳಿ ಪಾರ್ವತಿಯು ಅನ್ನುತ್ತಾಳೆ, ಹೇ ಈಶ್ವರನೇ, ಆ ಜ್ಯೇಷ್ಠಾದೇವಿಯ ವ್ರತವನ್ನು ಯಾವ ಕಾಲ, ಯಾವ ಮಾಸ, ಯಾವ ದಿನದಲ್ಲಿ ಹೇಗೆ ಮಾಡಬೇಕು ಹೇಳು ಎಂದಳು. ಹಾಗೆ ಶಂಕರನು ಮಾತನಾಡುತ್ತಾನೆ, ಪಾರ್ವತಿಯೇ, ನಿನ್ನ ಮನಸ್ಸಿನಲ್ಲಿ ವ್ರತ ಮಾಡುವ ಇಚ್ಛೆ ಇದ್ದರೆ ಯಾವ ಸ್ಥಳದಲ್ಲಿ ಮುನಿಗಳು ಇರುವರೋ ಅಲ್ಲಿ ಹೋಗಿ ವ್ರತವನ್ನು ಮಾಡು. ಈಶ್ವರನ ಅನುಜ್ಞೆಯನ್ನು ಪಾರ್ವತಿಯು ಭೂತಲಕ್ಕೆ ಬರುವಳಾಗಿ ಗಂಗಾ ತೀರದಲ್ಲಿದ್ದ ಮುನಿ ವೃಂದವನ್ನು ನೋಡಿದಳು. ಮುನಿಗಳಿಗೆ ನಮಸ್ಕರಿಸಿ ಶಿವನ ಆದೇಶವನ್ನು ಹೇಳಿದಳು. ದೇವಿಯ ಮಾತನ್ನು ಕೇಳಿ ಹರ್ಷಿತರಾದ ಋಷಿಗಳು ಮಾತನಾಡುತ್ತಾರೆ, ಹೇ ದೇವಿ ಪಾರ್ವತಿಯೇ, ನೀನು ಬಹಳ ಉತ್ತಮ ಪ್ರಶ್ನೆ ಮಾಡಿದಿ. ಈ ವ್ರತವು ಇಹದಲ್ಲಿ ಸೌಖ್ಯವನ್ನು ಪರದಲ್ಲಿ ಮುಕ್ತಿಯನ್ನು ಕೊಡುವುದು. ಲೋಕೋಪಕಾರಕ್ಕಾಗಿ ನಿನ್ನೆದುರಿಗೆ ಹೇಳುತ್ತೇವೆ. ವರ್ಷ ಕಾಲದಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷ ದಿನದಲ್ಲಿ ಯಾವ ದಿನ ಜ್ಯೇಷ್ಠ ನಕ್ಷತ್ರ ಇರುವುದೋ ಆ ದಿವಸದಲ್ಲಿ ಈ ಜ್ಯೇಷ್ಠ ವ್ರತವನ್ನು ಮಾಡಬೇಕು. ಅಷ್ಟಮಿ ದಿವಸ ಜ್ಯೇಷ್ಠ ನಕ್ಷತ್ರ ಪ್ರಾಪ್ತವಾದರೆ ಬಹಳ ಉತ್ತಮವೆಂದು ಬಲ್ಲವರು ಹೇಳುತ್ತಾರೆ. ಜ್ಯೇಷ್ಠ ನಕ್ಷತ್ರವು ಅಷ್ಟಮಿ ದಿವಸ ಇರದೇ ಬೇರೆ ದಿವಸದಲ್ಲಿ ಇದ್ದರೆ ಯಾವ ದಿವಸ ಜ್ಯೇಷ್ಠ ನಕ್ಷತ್ರವು ಸೂರ್ಯೋದಯದಿಂದ ಮಧ್ಯಾಹ್ನದ ಮೇಲೆ ಇರುವುದೋ ಆ ದಿವಸ ಈ ಶುಭಕರವಾದ ವ್ರತವನ್ನು ಮಾಡಬೇಕು. ಅನುರಾಧ ನಕ್ಷತ್ರದ ಮೇಲೆ ದೇವಿಯನ್ನು ಆವಾಹನ ಮಾಡಬೇಕು. ಜ್ಯೇಷ್ಠ ನಕ್ಷತ್ರದ ಮೇಲೆ ಪೂಜಾ ಮಾಡಿ ದೇವಿಗೆ ನಮಸ್ಕರಿಸಿ ಮೂಲ ನಕ್ಷತ್ರದ ಮೇಲೆ ವಿಸರ್ಜನೆ ಮಾಡಬೇಕು. ಜ್ಯೇಷ್ಠ ಗೌರಿಯನ್ನು ಬಂಗಾರದ ಅಥವಾ ಬೆಳ್ಳಿಯ ಅಥವಾ ತಾಮ್ರದ ಕೊನೆಗೆ ಮಣ್ಣಿನ ಕೊಡವನ್ನು ಮುಚ್ಚಳಿಕೆ ಸಹಿತ ತಂದು ಶುಭೋದಕದಿಂದ ತೊಳೆದು ಕೊಡದ ಮುಖದಲ್ಲಿ ಶಂಖ ಚಕ್ರಾದಿಗಳನ್ನು ಬರೆದು ಮನೆಯಲ್ಲಿ ಈಶಾನ್ಯದ ಮೂಲೆಯಲ್ಲಿ ದೇವರ ಮನೆಯ ಸಮೀಪದಲ್ಲಿ ಅಕ್ಕಿಯ ರಾಶಿಯ ಮೇಲೆ ಸ್ಥಾಪನೆ ಮಾಡಬೇಕು. ದೇವಾದಿ ದೇವತೆಗಳು ಹಿರಿಯಳಾಗಿರುವಂತವಳೇ, ಹೇ ಜ್ಯೇಷ್ಠಾದೇವಿಯೇ, ಜೀವಿಗಳಿಗೆ ಅನ್ನ ಕೊಡುವವಳೇ, ನನ್ನ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲು. ಆಯುಷ್ಯವನ್ನು, ಆರೋಗ್ಯವನ್ನು, ಅನ್ನ ವಸ್ತ್ರಗಳನ್ನು, ಅನ್ನ ವಸ್ತ್ರಗಳನ್ನು ಮತ್ತು ನನ್ನ ಪತಿಗೆ ಸಂತತಿಯನ್ನು, ಯಾವಾಗಲೂ ಸುಖವನ್ನು ಕೊಡುವಳಾಗು. ಹೇ ಆದಿಶಕ್ತಿಯೇ, ನಿನಗೆ ನಮಸ್ಕಾರ. ಹೇ ವಿಷ್ಣು ಪ್ರಿಯಳೇ, ನಿನಗೆ ನಮಸ್ಕಾರ. ಹೇ ಬ್ರಹ್ಮ ಪ್ರಿಯಳೇ, ನಿನಗೆ ನಮಸ್ಕಾರ. ಜ್ಯೇಷ್ಠಾದೇವಿಯೇ, ನಿನಗೆ ನಮಸ್ಕಾರ.
ಈ ಪ್ರಕಾರ ಸ್ತೋತ್ರ ಮಾಡಿ 16 ಎಳೆಗಳಿಂದ ಕೂಡಿದ 36 ಅಂಗುಲ ಉದ್ದವಿರುವ ದೋರವನ್ನು ಗೌರಿಯ ಕುಂಭದ ಮೇಲೆ ಏರಿಸಬೇಕು. ಹೇ ಪಾರ್ವತಿಯೇ, ಕೇಳು. ಈ ಪ್ರಕಾರ ಜ್ಯೇಷ್ಠಾದೇವಿಯ ಆವಾಹನವು ಹೇಳಲ್ಪಟ್ಟಿತು. ಆಮೇಲೆ ಮರುದಿನ ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ಪೀತಾಂಬರಗಳನ್ನು ಉಟ್ಟಿಕೊಂಡು ಹರಿದ್ರ ಕುಂಕುಮದಿಂದ ಅಲಂಕೃತಳಾಗಿ ಯಾರು ಜ್ಯೇಷ್ಠ ಗೌರಿಯನ್ನು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮೀದೇವಿಯು ಸದಾ ವಾಸ ಮಾಡಿಕೊಂಡಿರುತ್ತಾಳೆ. ಸುವಾಸಿನಿಯರಿಗೆ ಅಪೂಪಗಳನ್ನು ಕೊಟ್ಟು ಬ್ರಾಹ್ಮಣ ಮತ್ತು ಸುವಾಸಿನಿಯರನ್ನು ಭೋಜನ ಮಾಡಿಸಬೇಕು. ಮರುದಿನ ಪುನಃ ದೇವಿಯನ್ನು ಪೂಜಿಸಿ ಗೌರಿಯ ಮೇಲೆ ಏರಿಸಿದ ದೋರವನ್ನು ತೆಗೆದುಕೊಂಡು 16 ಗ್ರಂಥಿಗಳನ್ನು ಹಾಕಿ ಕುಂಕುಮವನ್ನು ಹಚ್ಚಿ ಈ ಕಥೆಯನ್ನು ಕೇಳಿ ದೋರವನ್ನು ಧಾರಣ ಮಾಡಬೇಕು. ಆದಿಯಲ್ಲಿ ಅಥವಾ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಉದ್ಯಾಪನೆಯನ್ನು ಮಾಡಬೇಕು. ಪ್ರಥಮದಲ್ಲಿ ವಸ್ತ್ರಾಲಂಕಾರ ಭೂಷಣಗಳಿಂದ ಆಚಾರ್ಯರನ್ನು ಪೂಜೆ ಮಾಡಬೇಕು. ಯಾರು ಯಾವುದನ್ನು ಅಪೇಕ್ಷಿಸುವರೋ ಅಂತ ಅಪೇಕ್ಷೆಯು ಅವರಿಗೆ ಪೂರ್ಣವಾಗಿರುತ್ತದೆ. ಹೇ ಪಾರ್ವತಿಯೇ, ನೀನು ಜನರ ಉಪಕಾರಕ್ಕಾಗಿಯೇ ಪ್ರಶ್ನೆಯನ್ನು ಮಾಡಿರುವೆ. ಹೀಗೆಂದ ಋಷಿಗಳ ಮಾತನ್ನು ಕೇಳಿ ಪಾರ್ವತಿಯು ಮಾತನಾಡುತ್ತಾಳೆ. ಹೇ ಋಷಿಗಳಿರ, ಪೂರ್ವದಲ್ಲಿ ಈ ವ್ರತವನ್ನು ಯಾರು ಮಾಡಿದರು? ಅವರಿಗೆ ಯಾವ ಫಲವು ಪ್ರಾಪ್ತಿ ಆಯಿತು? ಇದನ್ನು ನಮ್ಮ ಮುಂದೆ ಸತ್ಯವಾಗಿ ಹೇಳಿರಿ. ಋಷಿಗಳು ಮಾತನಾಡುತ್ತಾರೆ. ಪೂರ್ವದಲ್ಲಿ ವೇದಶಾಸ್ತ್ರಗಳನ್ನು ಬಲ್ಲಂಥ, ಸ್ವಧರ್ಮದಲ್ಲಿ ಆಸಕ್ತನಾದ, ಯಾವಾಗಲೂ ಶುದ್ಧನಾದ ಮನಸ್ಸುಳ್ಳ ಶುಚಿಭೂರ್ತವಾದ ಸುಭದ್ರ ಎಂಬ ಹೆಸರಿನ ಬ್ರಾಹ್ಮಣನು ಜಯವರ್ಧನೆಂಬ ಪಟ್ಟಣದಲ್ಲಿ ವಾಸ ಮಾಡಿಕೊಂಡಿದ್ದನು. ಅವನ ಹೆಂಡತಿಯಾದರೂ ಪ್ರತಿ ವ್ರತಾಧರ್ಮದಿಂದ ಯುಕ್ತಳಾಗಿ ಸುವತ್ರಿ ಎಂಬ ಹೆಸರುಳ್ಳವಳಾಗಿ ಮನೆಯ ಕೆಲಸಗಳನ್ನು ಮಾಡಿಕೊಂಡಿದ್ದಳು. ಕಾಲಾಂತರದಲ್ಲಿ ದಾರಿದ್ರ್ಯದಿಂದ ಪೀಡಿತಳಾಗಿ ಬಹಳ ದುಃಖಿತಳಾದಳು. ಅವಳು ಒಂದು ದಿನ ತನ್ನ ಪತಿಯ ಹತ್ತಿರ ಬಂದು ಮಾತನಾಡುತ್ತಾಳೆ. ಹೇ ಸ್ವಾಮಿ, ನಮಗೆ ಅನ್ನ ವಸ್ತ್ರಗಳು ಇಲ್ಲವೇ ಇಲ್ಲ. ಆದ್ದರಿಂದ ಗ್ರಾಮವನ್ನು ಬಿಟ್ಟು ಅರಣ್ಯಕ್ಕೆ ಹೋಗೋಣವೆಂದು ಮಾತನಾಡಿದಳು. ಹೀಗೆಂದ ತನ್ನ ಹೆಂಡತಿಯ ಮಾತನ್ನು ಕೇಳಿ ಅವಳೊಡನೆ ಅರಣ್ಯಕ್ಕೆ ಹೊರಟನು. ಆಮೇಲೆ ಘೋರಾರಣ್ಯದಲ್ಲಿ ಹೋಗುತ್ತಾ ನಿರ್ಜನವಾದ ಪಾಪನಾಶ ಮಾಡುವ ದೊಡ್ಡ ನದಿಯನ್ನು ನೋಡಿದಳು. ಮಧ್ಯಾಹ್ನ ಸಮಯವು ಪ್ರಾಪ್ತವಾಗಲು ಆ ಬ್ರಾಹ್ಮಣನು ಸ್ನಾನ ಮಾಡಲು ಇಚ್ಛಿಸಿದನು. ಆ ಸ್ತ್ರೀಯಳಾದರೂ ದೂರದಲ್ಲಿ ನೋಡುತ್ತಿರಲು ಜನ ಸಮೂಹವೆಂದು ತಿಳಿದು ಅದನ್ನು ನೋಡಲು ಆ ಕಡೆಗೆ ಹೋದಳು. ಅಲ್ಲಿ ನದಿ ದಂಡೆಯಲ್ಲಿ ಸ್ತ್ರೀ ಸಮೂಹವನ್ನು ನೋಡಿ ದೇವಿಯನ್ನು ಪೂಜಿಸುತ್ತಿರುವ ಆ ಸ್ತ್ರೀ ಸಮೂಹವನ್ನು ಅಭಿನಂದಿಸಿ ಪ್ರಶ್ನೆ ಮಾಡಿದಳು. ಇದು ಯಾವ ಶ್ರೇಷ್ಠ ವ್ರತವು? ಇದರ ಹೆಸರೇನು ಎಂದಳು. ಹಾಗೆ ಆ ಸ್ತ್ರೀಯರು ಮಾತನಾಡುತ್ತಾರೆ, ಜ್ಯೇಷ್ಠಾಲಕ್ಷ್ಮೀ ನಾಮಕವಾದ ವ್ರತವಿದು. ಹೇ ಶುಭಾನುವೇ, ಹೇ ಶುಭಾನನೆ, ನೀನು ಮಾಡುವಳಾಗು. ಸ್ತ್ರೀಯರಿಗೆ ಸೌಭಾಗ್ಯವನ್ನು, ಸದ್ಯ ಕಾಲದಲ್ಲಿ ಫಲವನ್ನು ಕೊಡುವಂತಹದ್ದು. ಹೀಗೆ ಹೇಳಿದ ಅವರ ಮಾತನ್ನು ಕೇಳಿ ಆ ಸ್ತ್ರೀಯಳು ವ್ರತವನ್ನು ಮಾಡಲು ಉದ್ಯುಕ್ತಳಾದಳು. ಅವರ ವ್ರತ ಮಾಡಿಸುವ ಬ್ರಾಹ್ಮಣನನ್ನು ಕುರಿತು ಪ್ರಶ್ನೆ ಮಾಡಿದಳು. ಹೇ ಮುನಿಯೇ, ಬಡತನದ ಬವಣೆಯಿಂದ ಪೀಡಿತಳಾಗಿ ಕೇಳಬೇಕೆನ್ನುತ್ತೇನೆ. ಈ ವ್ರತವನ್ನು ಹೇಗೆ ಮಾಡಬೇಕೆನ್ನುವ ವಿಧಾನವೆಲ್ಲವನ್ನು ಸವಿಸ್ತರವಾಗಿ ಹೇಳು. ಅಪರಹಿತ್ಯಳು, ಐಶ್ವರ್ಯಹೀನಳು, ಪತಿ ಸಹಿತವಾಗಿ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಆ ಸ್ತ್ರೀಯ ಮಾತನ್ನು ಕೇಳಿ ವಸಿಷ್ಠ ಮುನಿಯು ಮಾತನಾಡುತ್ತಾರೆ. ಹೇ ಸ್ತ್ರೀಯಳೇ, ಹೇಳುತ್ತೇನೆ ಕೇಳು. ಈ ವ್ರತವು ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದದ್ದು. ಜ್ಯೇಷ್ಠಾದೇವಿ ನಾಮಕವಾದ ಈ ವ್ರತವನ್ನು ಈಗಿನಿಂದಲೇ ನೀನು ಮಾಡುವಳಾಗು, ಸುಖವನ್ನು ಹೊಂದುತ್ತೀ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಯಾವ ದಿನ ಜ್ಯೇಷ್ಠ ನಕ್ಷತ್ರ ಇರುವುದೋ ಆ ದಿನ ಜ್ಯೇಷ್ಠಾಲಕ್ಷ್ಮಿಯನ್ನು ಪೂಜಿಸಬೇಕು. ಆ ದಿನದ ಪೂರ್ವದಲ್ಲಿ ಅನುರಾಧ ನಕ್ಷತ್ರದ ಮೇಲೆ ದೇವಿಯನ್ನು ಆಹ್ವಾನ ಮಾಡಬೇಕು. ಪೂರ್ವೋಕ್ತ ವಿಧಾನದಿಂದ ಜ್ಯೇಷ್ಠಾಲಕ್ಷ್ಮಿಯನ್ನು ಪೂಜಿಸಬೇಕು. ಮರುದಿನ ಮೂಲಾ ನಕ್ಷತ್ರದ ಮೇಲೆ ಪೂಜಿಸಿ 16 ಎಲೆಗಳಿಂದ ಯುಕ್ತವಾದ ಕುಂಕುಮಾಕ್ತವಾದ ದೋರವನ್ನು ಗೌರಿಯ ಕುಂಭದ ಮೇಲೆ ಏರಿಸಬೇಕು. ಹಾಗೂ ನಮ್ಮ ಯೋಗ್ಯತಾನುಸಾರವಾಗಿ ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಯಥೋಕ್ತವಾಗಿ ಪೂಜಿಸಿ ದೋರವನ್ನು ಕಟ್ಟಿಕೊಳ್ಳಬೇಕು. ಈ ಕಥೆಯನ್ನು ಕೇಳಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನ ಮಾಡಿಸಿ ದೋರವನ್ನು ಕಟ್ಟಿಕೊಳ್ಳಬೇಕು. ಹೀಗೆ ಯಾವ ಸ್ತ್ರೀಯು ಮಾಡುವಳೋ ಅವಳು ನಿಶ್ಚಯವಾಗಿ ಸರ್ವ ಸೌಖ್ಯವನ್ನು ಹೊಂದುತ್ತಾಳೆ. ಈ ಪ್ರಕಾರ ಹೇಳಿದ ಋಷಿಗಳ ಮಾತನ್ನು ಕೇಳಿ ಆ ವ್ರತವನ್ನು ಮಾಡುವವಳಾದಳು. ಆಮೇಲೆ ಪತಿಯು ಇರುವ ಸ್ಥಳಕ್ಕೆ ಹೋಗಿ ನೋಡಲಾಗಿ ಅಲ್ಲಿ ದಿವ್ಯವಾದ ಪಟ್ಟಣವನ್ನು, ಅದರ ನಡುವೆ ಧನಧಾನ್ಯದಿಂದಲೂ ಸಂಪತ್ತಿನಿಂದಲೂ ತುಂಬಿ ಒಳ್ಳೆಯ ಲಕ್ಷಣವಾಗಿರುವ ಮನೆಯನ್ನು ನೋಡಿದಳು. ಮನೆಯಲ್ಲಿ ತಾನೇ ಸ್ವತಃ ಲಕ್ಷ್ಮಿಯಂತೆ ತೋರುತ್ತಿದ್ದಳು. ಆ ಬ್ರಾಹ್ಮಣನು ಇವೆಲ್ಲವನ್ನು ನೋಡಿ ಚಕಿತನಾಗಿ ಪತ್ನಿಯನ್ನು ಕೇಳುತ್ತಾನೆ, ಈ ಪ್ರಕಾರ ವೈಭವವು ಯಾವ ಪುಣ್ಯದಿಂದ ಪ್ರಾಪ್ತವಾಯಿತು? ಹೀಗೆ ಸಂತೋಷದಿಂದ ಪತ್ನಿ ಸಮೇತನಾಗಿ ಮಧ್ಯಾಹ್ನ ಕಾಲವಾದ್ದರಿಂದ ಪಾಕಾದಿಗಳನ್ನು ಮಾಡಿ ದೇವ ಪೂಜಾ ಮತ್ತು ವೈಶ್ಯದೇವವನ್ನು ಮಾಡಿದನು. ಆ ವೇಳೆಯಲ್ಲಿ ಬಂದ ಬ್ರಾಹ್ಮಣನನ್ನು ನೋಡಿ ಭೋಜನ ಮಾಡಿಸಿ ಪತ್ನಿಯನ್ನು ಕುರಿತು ಕೇಳಿದನು. ಹೇ ಭಾಗ್ಯಶಾಲಿನಿಯೇ, ಇದೆಲ್ಲ ಐಶ್ವರ್ಯವು ಯಾರಿಂದ ಪ್ರಾಪ್ತವಾಯಿತು? ಹೀಗೆ ಕೇಳಿದ ಪತಿಯ ಮಾತನ್ನು ಕೇಳಿಯೂ ಸುಮ್ಮನೆ ಇದ್ದು ಆಮೇಲೆ ಹೇಳಿದಳು, ವಸಿಷ್ಠ ಋಷಿಗಳಿಂದ ಉಪದಿಷ್ಟವಾದ ಜ್ಯೇಷ್ಠಾದೇವಿ ವ್ರತವನ್ನು ಮಾಡಿದಳು. ಈ ವ್ರತದ ಪ್ರಭಾವದಿಂದ ನಿನ್ನ ಮನೆಯು ಸಮೃದ್ಧವಾಗಿದೆ. ಬ್ರಾಹ್ಮಣನು ಈ ಮಾತನ್ನು ಕೇಳಿ ಬಂದ ಅತಿಥಿಗಳ ಭೋಜನವನ್ನು ಮಾಡಿಸಿ ತಾನು ಉಂಡು ಆಮೇಲೆ ಪತ್ನಿಗೂ ಉಣಿಸಿದನು. ಆಮೇಲೆ ಮಹಾಲಕ್ಷ್ಮಿ ಕೃಪೆಯಿಂದ ಅವನಿಗೆ ಮಗನು ಹುಟ್ಟಿದನು. ಹೀಗೆ ಶುಭಕರವಾದ ಈ ಪೂರ್ವ ಇತಿಹಾಸವು ಹೇಳಲ್ಪಟ್ಟಿತು. ಮತ್ತು ಶೌನಕಾದಿ ಮುನಿಗಳಿಂದಲೂ ಎಲ್ಲ ತಪೋಧನರಿಂದಲೂ ಪಾರ್ವತಿ ದೇವಿಯಿಂದಲೂ ಈ ಜ್ಯೇಷ್ಠಾದೇವಿ ವ್ರತವು ಪ್ರಸಾರ ಮಾಡಲ್ಪಟ್ಟಿತು. ಸ್ತ್ರೀಯರಿಗೆ ವ್ರತದಿಂದ ಈ ವ್ರತದಿಂದ ಸಕಲ ಸೌಖ್ಯಗಳು ಪ್ರಾಪ್ತವಾಗುತ್ತವೆ. ಆದ್ದರಿಂದ ಸರ್ವ ಪ್ರಯತ್ನದಿಂದ ಈ ವ್ರತವು ಮಾಡಲ್ಪಡಬೇಕು. ಯಾವ ಸುವಾಸಿನಿಯು ಈ ವ್ರತವನ್ನು ಪ್ರತಿ ವರ್ಷ ಮಾಡುತ್ತಾಳೋ ಅವಳು ಇಹದಲ್ಲಿ ಪತಿ ಪುತ್ರಯುತಳಾಗಿ ಸರ್ವ ಸುಖಗಳನ್ನು ಮನೋವ್ರತಗಳನ್ನು ಅನುಭವಿಸಿ ಉತ್ತಮವಾದ ಗತಿಯನ್ನು ಹೊಂದುತ್ತಾಳೆ. ಯಾರು ಈ ಕಥೆಯನ್ನು ಭಕ್ತಿಯಿಂದ ಕೇಳುತ್ತಾರೋ, ಯಾರು ಈ ಕಥೆಯನ್ನು ಹೇಳುತ್ತಾರೋ ಅವರು ಎಲ್ಲರೂ ಜ್ಯೇಷ್ಠಾದೇವಿ ಕೃಪೆಗೆ ಪಾತ್ರರಾಗುವರು ಎಂದು ಸೂತನು ಶೌನಕಾದಿಗಳಿಗೆ ಹೇಳಿದಂಥ ಸ್ಥಳದಲ್ಲಿ ಕಥಾಭಿಪ್ರಾಯ. ಶ್ರೀ ಲಕ್ಷ್ಮೀ ನರಸಿಂಹ ಕೃಷ್ಣಾರ್ಪಣಮಸ್ತು.
ಶ್ರೀರಸ್ತು, ಶುಭಮಸ್ತು.
ಶ್ರೀ ಗುರುಭ್ಯೋ ನಮಃ. ಶಂಕರ ಗಂಡ ನೌಲಿಪಾಕ ಕಥಾ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ಸೂತನು ಮಾತನಾಡುತ್ತಾರೆ. ಪಾರ್ವತಿಯು ರಮಣೀಯವಾದ ಕೈಲಾಸ ಶಿಖರದಲ್ಲಿ ಸಿದ್ಧರಿಂದಲೂ ಋಷಿಗಳಿಂದಲೂ ಮುನಿಗಳಿಂದಲೂ ದೇವತೆಗಳಿಂದಲೂ ಸೇವಿತವಾಗಿ ದೇದೀಪ್ಯಮಾನವಾದ ಸಿಂಹಾಸನದ ಮೇಲೆ ಕುಳಿತಿರುವ ಜಗದ್ಗುರುವಾದ ತನ್ನ ಪತಿಯಾದ ಈಶ್ವರನನ್ನು ಪ್ರಶ್ನೆ ಮಾಡಿದಳು. ದೇವಾದಿ ದೇವತೆಗಳಿಗೆ ಭಕ್ತರಿಗೆ ಜಯದಾಯಕನಾಯ್ ನನ್ನಲ್ಲಿ ನಿಜವಾಗಿ ನಿನ್ನ ದಯೆ ಇದ್ದುದಾದರೆ ಜನರಿಗೆ ಸರ್ವ ಸಂಪತ್ತುಗಳನ್ನು, ಪುತ್ರ ಪೌತ್ರರನ್ನು, ಧನಧಾನ್ಯಗಳನ್ನು ಪ್ರಾಪ್ತವಾಗುವ ಒಂದು ವ್ರತವನ್ನು ಹೇಳುವವನಾಗು. ಹೀಗೆಂದ ಪಾರ್ವತಿಯು ಮಾತನ್ನು ಕೇಳಿ ಮಹಾದೇವನು ಅನ್ನುತ್ತಾನೆ, ದೇವಿ, ನಿನ್ನ ಮಾತನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಹೇ ದೇವಿ ಪಾರ್ವತಿ, ಬಹಳ ಉತ್ತಮವಾದ ಪ್ರಶ್ನೆ ಮಾಡಿದೆ. ಈ ಲೋಕದಲ್ಲಿ ಶಂಕರ ನಾಮಕ ವ್ರತವಿದೆ. ಭಾದ್ರಪದ ಮಾಸ ಶುಕ್ಲ ಪಕ್ಷ ಅಷ್ಟಮಿ ದಿವಸ ಮಾಡಬೇಕೆಂದು ಹೇಳಿದೆ. ಈ ದಿನ ನಿತ್ಯಾನಿಕ ಕ್ರಮವನ್ನು ವಹಿಸಿಕೊಂಡು ಜ್ಞಾನರೂಪಿಯಾದ ಈ ಲೋಕಕಲ್ಯಾಣಕಾರಕ ಶಂಕರನನ್ನು ಗಂಧ ಪುಷ್ಪಗಳಿಂದ ಚೆನ್ನಾಗಿ ಪೂಜಿಸಿ 7 ಎಲೆಗಳಿಂದ 7 ಗ್ರಂಥಿಗಳನ್ನು ಕೂಡಿದ ದೋರವನ್ನು ಬಲಗೈಯಲ್ಲಿ ಕಟ್ಟಿಕೊಂಡು 7 ದಿನ ಈ ವ್ರತವನ್ನು ಆಚರಿಸಬೇಕು. ಹೀಗೆಂದು ಮಹಾದೇವನ ಮಾತನ್ನು ಕೇಳಿ ಪಾರ್ವತಿಯು ಅಂದಳು, ದೇವಾ, ಬಹಳ ಉತ್ತಮ ಮಾತನ್ನು ಹೇಳಿದಿ. ಈ ವ್ರತವನ್ನು ಭೂಲೋಕದಲ್ಲಿ ಯಾರು ಪ್ರಸಿದ್ಧಿಯನ್ನು ಮಾಡಿದರು ಎಂದ ಮಾತನ್ನು ಕೇಳಿ ಶಂಕರನು ಹೇಳುತ್ತಾನೆ, ಕಾಮ ಮತ್ತು ಶಂಕರನೆಂದು ಹೆಸರುಳ್ಳ ಇಬ್ಬರು ಮನುಷ್ಯರು ಈ ಭೂಮಿಯಲ್ಲಿ ಇದ್ದರು. ಮನೆಯಲ್ಲಿ ಐಶ್ವರ್ಯದಿಂದ ಸೊಕ್ಕಿದರು. ಒಂದು ದಿನ ಅವರಲ್ಲಿ ದೊಡ್ಡ ವಾದ ವಿವಾದವಾಯಿತು. ಶಂಕರನು ಹೇಳುತ್ತಾನೆ, ನನ್ನಿಂದಲೇ ಈ ಜಗತ್ತು ಎಲ್ಲವೂ ಪೋಷಿತವಾಗಿದೆ ಎಂದು ಕಾಮನು, ನನ್ನಿಂದ ಈ ಜಗವು ಬದುಕಿಕೊಂಡಿದೆ ಎಂದು. ಹೀಗೆ ಇಬ್ಬರೂ ನಾನಿಲ್ಲದೆ ಈ ಜಗತ್ತು ದಾರಿದ್ರ್ಯವನ್ನು ಹೊಂದಿತು, ನಾನಿಲ್ಲದೆ ಈ ಜಗತ್ತು ದಾರಿದ್ರ್ಯವನ್ನು ಹೊಂದಿತು ಎನ್ನುತ್ತಾ ಶಂಕರನು ಅನ್ನುತ್ತಾನೆ, ಹಾಗಾದರೆ ನಾನು ಹೋಗುತ್ತೇನೆ, ಹೇಗೆ ಸುರಕ್ಷಿತವಾಗಿರುವುದೋ ನೋಡುವೆನು. ಒಂದು ವೇಳೆ ದರಿದ್ರನಾದರೆ ಪಾದರಕ್ಷೆಯಲ್ಲಿ ಅಂಬಲಿಯನ್ನು ಹಾಕಿ ನೀನು ಕುಡಿಯಬೇಕಾದೀತು. ಹೀಗೆಂದು ಶಂಕರನು ಉತ್ತರ ದಿಕ್ಕಿಗೆ ಹೋಗುವನಾದನು. ಕೆಲವು ದಿವಸಗಳು ಹೋದ ಮೇಲೆ ಕಾಮನ ದೇಶದಲ್ಲಿ ದುರ್ಭಿಕ್ಷವು ಬಿದ್ದಿತು. ಕಾಮನು ಹಸಿವೆ ನೀಡಿಕೆಯಿಂದ ಪೀಡಿತನಾಗಿ ರಾಜ್ಯವನ್ನು ಬಿಟ್ಟು ಶಂಕರನು ಆಳುವ ದೇಶಕ್ಕೆ ಹೋದನು. ಅಲ್ಲಿ ಶಂಕರನು ನೋಡಿದನು, ಶಂಕರನನ್ನು ಒಳ್ಳೆಯ ಆತಿಥ್ಯತೆಯಿಂದ ಮಂಚದ ಮೇಲೆ ಕುಳಿತವನಾಗಿ ಬಂದಂಥ ಕಾಮನನ್ನು ಕೇಳುತ್ತಾನೆ, ಯಾರು ನೀನು, ಯಾವ ದೇಶದಿಂದ ಬಂದಿವಿ ಎಂದು, ಕೆಲಸ ಏನು ಕೆಲಸ, ಯಾವ ದೇಶಕ್ಕೆ ಹೋಗುವಿ ಎಂದು ಕೇಳಲು, ಹಸಿವೆ ನೀಡಿಕೆಯಿಂದ ಬಳಲಿದ ಕಾಮನು ಅನ್ನುತ್ತಾನೆ, ನನ್ನ ದೇಶದ ದುರ್ಭಿಕ್ಷ ಬಿದ್ದಿದೆ, ಅದನ್ನು ಬಿಟ್ಟು ಓಡಿ ಬಂದಿದ್ದೇನೆ, ದಯಮಾಡಿ ರಕ್ಷಿಸು, ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ಕೊಟ್ಟರೆ ತಿಂದು ಬದುಕುತ್ತೇನೆ ಎನ್ನಲು ಶಂಕರನು, ನನ್ನಲ್ಲಿ ಅಂಬಲಿಯೂ ಹೊರತು ಬೇರೆ ಏನೂ ಯಾವುದೂ ಇಲ್ಲ, ಅದನ್ನೇ ಕೊಡಬೇಕೆಂದರೆ ಪಾತ್ರೆಯೇ ಇಲ್ಲ, ಏನು ಮಾಡುವುದು, ಬೇಗನೆ ಪಾದರಕ್ಷೆಯನ್ನು ಹಿಡಿ ಎನ್ನಲು ಹಾಗೆಯೇ ಆಗಲಿ ಎಂದು ಅಂಬಲಿಯನ್ನು ಪಾದರಕ್ಷೆಯಲ್ಲಿ ಹಾಕಿಸಿಕೊಂಡು ಕುಡಿಯಲು ಉದ್ಯುಕ್ತನಾದನು. ಅಂತಹ ಕಾಮನನ್ನು ನೋಡಿ ಶಂಕರನು ಕನಿಕರದಿಂದ ಅವನ ಕೈಯನ್ನು ಹಿಡಿದು, ಅಹಂಕಾರದಿಂದಲೇ ನಿನ್ನ ಅವಸ್ಥೆಯನ್ನು ಹೀಗಾಯಿತು, ಶಂಕರನಾಮಕವಾದ ವ್ರತವನ್ನು ಹಿಡಿ, ಭಕ್ತಿಯಿಂದ ಹಾಗೂ ವಿಧಾನದಿಂದ ಪೂಜಿಸು, ನಿನ್ನ ರಾಜ್ಯವು ನಿನಗೆ ಪ್ರಾಪ್ತವಾಗಿ ಸುಭಿಕ್ಷವಾಗುತ್ತದೆ. ಹೀಗೆಂದ ಮಹಾದೇವನ ಮಾತನ್ನು ಕೇಳಿ ವ್ರತವನ್ನು ಮಾಡುವನಾದನು. ಶಂಕರನಿಂದ ಪಾರ್ವತಿಗೆ ಹೇಳಲ್ಪಟ್ಟ ಈ ವ್ರತವು ಸುಭಿಷ್ಟಗಳನ್ನು ಕೊಡುವಂತಹದ್ದು.
ಹಿಂಗೆ ಹಿಂಗೆ ಗಂಟೆ ಹಾಕಿ ಉದ್ದು ಮಾಡಿ ಆಮೇಲೆ ಕಟ್ಕೋತೀನಿ.
ಇಲ್ಲ ಮ್ಯಾಮ್,
ಆದ್ದರಿಂದ ಸರ್ವ ಪ್ರಯತ್ನದಿಂದ ಈ ವ್ರತವನ್ನು ಮಾಡಬೇಕು.
ಹಿಂಗೆ ಮಾಡ್ತೀನಿ. ಅದನ್ನ ಮಾಡಿ ಆಮೇಲೆ ಹಿಂಗೆ ಅಲ್ಲಿ.
ಯಾರು ಇದನ್ನು ಶ್ರವಣ ಮಾಡುವರು ಮತ್ತು ಪಠಣ ಮಾಡುವರು ಅವರಿಗೆ ಶಂಕರನ ಕೃಪೆಯಿಂದ
ಸಣ್ಣದು ಕಂಪ್ಲೀಟ್ ಆಗೋದು.
ಸಣ್ಣದ.
ಸರ್ವ ಸಂಪತ್ತುಗಳು ಸಮೃದ್ಧಿಯಾಗಿ ಸರ್ವ ಕಾಮನೆಗಳು ಪ್ರಾಪ್ತಿಯಾಗುತ್ತವೆ. ಲೋಕದಲ್ಲಿ ಜನರಿಂದ ಪೂಜಿತವಾಗುತ್ತದೆ. ಇದರಲ್ಲಿ ಏನೂ ಸಂಶಯವಿಲ್ಲ. ಯಾರು ಕಥೆಯನ್ನು ಕೇಳುತ್ತಾರೋ, ಯಾರು ಕಥೆಯನ್ನು ಹೇಳುತ್ತಾರೋ ಅವರೆಲ್ಲರೂ ದುಃಖರಹಿತರಾಗಿ ಉತ್ತಮ ಸ್ಥಿತಿಯನ್ನು ಹೊಂದುವರು ಎಂದು ಸೂತನು ಶೌನಕಾದಿಗಳಿಗೆ ಹೇಳಿದ ಸ್ಥಳದಲ್ಲಿ ಕಥಾಭಿಪ್ರಾಯ. ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ ಜ್ಯೇಷ್ಠಾದೇವಿ ಕಥಾನಾಮಕ ಶಂಕರಗಂಡ ಪಾಲಿ ಲೋಕಪಾಲಿ ಕಥಾ ಸಂಪೂರ್ಣ.
ಆಮೇಲೆ ಕ್ಲೀನ್ ಮಾಡಕ್ಕೆ ನೋಡಿ.
ಶ್ರೀ ಕೃಷ್ಣಾರ್ಪಣಮಸ್ತು.
ಶ್ರೀ ಕೃಷ್ಣಾರ್ಪಣಮಸ್ತು. ಹ್ಞೂ, ನಮ್ಮ ಪಪ್ಪನ ಕಡೆ ಹಾಕ್ಸೋ, ನಿಮ್ಮಿಬ್ಬರಿಗೆ ಹಾಕ್ತೀನಿ. ಒಂಚೂರು ಅಲ್ಲೇ ಕೂಡಿ ಮಂಗಳಾರತಿ ಮಾಡಿ.
ಎಲ್ಲ ಕರ್ತ ಮುಗೀತ?
ಮುಗೀತ್ರಿ, ನಾ ಕರೆಕ್ಟ್ ಮುಗಿಸ್ಬಿಡ್ತೀನಿ ರೀ.
ಹಾಂ, ಮುಗೀತು.
ಇಲ್ಲಿ ಮೇಲೆ
ಇಲ್ಲ ಇಲ್ಲ, ನಮ್ಮ ಹತ್ರ ಇರ್ತದೆ.
ಜ್ಞಾನಾನಂದಂ ತತ್ವಾನಂದಕ್ಷಮಯಂ ಕೃಷ್ಣಾಯ ದೇವರಮಯಾಸಮೂರ್ತಿ ರಂಜಾಯ ರಂಗನಾಥ ಶ್ರೀಮತಿ ರಂಗನಾಥಾಯ ಗೋವಿಂದಾಯ ನಮೋ ನಮಃ. ಹರಿ ಓಂ. ತೋರಿ ಮಂಗಳಾರತಿ ತೋರಿ.
ಹಾಂ, ತಗೋ.
ಸ್ವಲ್ಪ ಹೊರಗೆ ಸಮಯ ಕಡೆ ಚಲೋ ಐತೆ ಮತ್ತೆ.
ಹಾಂ, ತಗೋತೀರಿ.
ಅಮ್ಮ, ವಿಡಿಯೋ ಆಫ್ ಮಾಡ್ಬೋದಾ?
ನಿಂದ್ರ ದಾರ
ದಾರ ಅದ ಅಕ್ಷತ ಗಪ್.
ಇನ್ನೂ ಭಾಳ ಅದ
ಇದು ಕಟ್ಬೇಕು ಹಿಂಗ ನಾವು?
ನೀ ಕಟ್ಕೋ.
ನಾ ಹಿಂಗ ದಂಡದ
ಹಾ,
ಇಲ್ಲ, ನಿಂದ್ರ ತಾವೇ ಹಾಕೊಂಡು
ಕಟ್ಟೋಣ.
ದಂಡ ಗಂಟು ಹಾಕ್ಬಿಡು ಹಿಂಗ.
ನಿಂದ್ರು.
ಅಮ್ಮ ತಾಯಿ.
ಬರಬರ ಹಾಕೊಂಡು ಬಿಡ್ಬೇಕಿ.
ತಾವೇ
ಅಷ್ಟು ಹೆಂಗೆ ಹಾತಿ ಮಾಡಿದಾನೆ, ಹೆಂಗೆ ರೆಡಿ ಅದ?
ಇಷ್ಟು ಕರೆಕ್ಟ್ ಅದ ಹಿಂಗೆ.
ಹಾಂ, ಹಿಂಗೆ ಹಿಂಗೆ ಹಾಕೊಂಬಿಟ್ರಿ ಮ್ಯಾಗ ಬರಬಾರ್ದ.
ಹಾಕೊಂಡ್ಬಿಡ್ತಾಳ ಅದನ್ನ. ಆಮೇಲೆ ಗಂಟು ಇರ್ತದಲ್ಲ, ಗಂಟು.
ಯವ್ವ ತಾಯಿ,
ಕರೆಕ್ಟ್
ಹ್ಞೂ,
ಫಿಟ್ಟಾಗಿ ಕಟ್ಕೊ ಒಂದ್
ಐತಿಲ್ರಿ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸ್ವಲ್ಪ.
ಹ್ಞೂ,
ಎಷ್ಟು ಫಿಟ್ ಕಟ್ಟಮ್ಮ, ಹಂಗೇನು ಇದು ಇರಂಗಿಲ್ಲ ಅದಕ್ಕೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಆಮೇಲೆ ಉಳ್ದಿದ್ದ ದಾರ ಇಲ್ಲಿ ಬಂದಿರ್ತಾವ, ಅವ್ನ ಆಮೇಲೆ ನೀ ಹಾಕ್ಸೋಣ ಗಟ್.
ನಾವು ಯಾವ ಕಡೆ ಸರಿಸ್ಬಿಡ್ನ? ಸ್ವಲ್ಪ ಸರಿಸ್ರಿ, ಆಣಿ ಇರ್ತಾವ ಅವು ಹೊರಗಡೆ.
ಹೌದು ಯವ್ವ, ಶ್ರುತ್ಯಕ್ಕ ಹೋದ್ಸಲ
ಹೊಡ್ದಾರ ಏನತ್ತದ
ಈಗಿನೇ ನೈನಾ.
ಹಚ್ಕೊಂಡಾಳ.
ಸರಿ.
ಕಾಲು ಕೊಡ್ರಿ. ಪಾದಾರ.
ಈಗ ಇಬ್ಬರಿಗೆ ಕಾಲ್ ಕೊಡು ನಮಸ್ಕಾರ, ಕಾಲ್ ಕೊಡು ನಮಸ್ಕಾರ ಮಾಡಿ.
ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ. ಇಷ್ಟ್ ಸಾಲ್ತದಿಲ್ವಾ ನನ್ನ ತಲೆಗೆ?
ಯೋಯ.
ನೈ ನವಿ ನೈ ನೋಡಿ.
ಅಮ್ಮ ಸಣ್ಣದಾಯ್ತು.
ಚಂದ ಕಾಣಿಸ್ತದ.
ಅಮ್ಮ ಚಂದಾಗಿ ಸಣ್ಣದಾಯ್ತು ಶ್ರುತ್ಯಕ್ಕ.
ಇದು ಎಲ್ಲ ಶಾಸ್ತ್ರಗಳಿಂದ
ಯಾಕೋ ಅದ್ರೊಳಗೆ ಹಾಕಿಬಿಡು.
ಇಟ ಯಾಕೆ ನೀ ಅಕ್ಕಿಂದ ನೀ ಕಟ್ಟಿ, ನಿಂದ ಅಕ್ಕಿ ಕಟ್ಟಿ ಹಿಂಗೆ ಕಂಡಿ.
ಹಾಕ್ಬಾ. ಇಲ್ಲ, ನಂದು ಬರೋಬರ ಅದ. ನಂದು ಮತ್ತೊಬ್ಬ.
ಹ್ಞೂ, ಸರಿ, ನಾ ಹೊಂಟೆ.
ಏ, ಇದು ಕೊಡ್ತೀನಿ ಗಪ್ಪಪ್ಪ.
ಯಾರ್ದು ನೋಡು.
ಹಾಂ.
ಮೈಲಿ ಹಚ್ಚ ಪಕ್ಕ.
ವ್ಯಾಸ ಕತಿ ಓದ್ತೀವೇನು?
ಮಾಮ, ಇದು ಋಷಿ ಪಂಚಮಿದು ಗಣಪತಿ ಮನ್ಯಾಗೆ ಪೂಜೆ ಮಾಡ್ಯಾರ ಇವರು.
ಹಾಂ.
ಅದ್ರದ್ದು.
ಈಗ ಈಗನಷ್ಟೇ ನಿಂದ್ರ.
ಏ.
ಬಾಳಿ ಇರ್ಲಿ ನಮ್ಮ ಶ್ರುತ್ಯಕ್ಕ ಇದ್ರ ಗದ್ದಲ ಐತಿನ.
ಹ್ಞೂ.
ಇಲ್ಲ.
ಯಶಸ್ವಿ ಯಶಸ್ವಿ ಯಶಸ್ವಿ.
ಇಲ್ಲ, ಇಟ್ಬಿಡುದ ಏನ್ ಮಾಮ? ಇದನ್ನ ಏನ್ ಮಾಡುದು?
ಹ್ಞೂ ಹ್ಞೂ ಅವ್ರಿಗೆ ಕೊಟ್ಬಿಡು, ತೆಗೆದು ನೋಡ್ತಾರೆ. ನಮಸ್ಕಾರ ಮಾಡಿ.
ಮಾಮಾಗ.
ಹ್ಞೂ.
ಎಲ್ಲಿ?
ಅಲ್ಲಿ
ಎಸ್ ಬಂತು.
ಹಾಂ.
ಅಲ್ಲಿ
ನೀರು ಓದಿದ್ರೆ ಹಿಡಿತು ಶ್ರುತಕ್ಕ.
ಹ್ಞೂ, ಕೈ ನಮಸ್ಕಾರ ಮಾಡಿ.
ಒಂದು ಮುಗೀತು ಕೊಟ್ಟೆ.
ಸಂತೋಷ.
ಹ್ಞೂ, ನಿಂದ್ರು ಮಾಡ್ತೀನಿ.
ಏ, ಹೋದ ವರ್ಷ ಇಷ್ಟು ತೆಳ್ಳಗಾಗಿದ್ದದು.
ಅದು
ಈಗ ಆಮ್ಯಾಗ ಬದ್ನಿಕಾಯಿ.
ಆಗ್ಯದ, ಎಲ್ಲ ಚಲೋ ಆಗಲಿ, ಆರೋಗ್ಯದಿಂದಿರು, ಇನ್ನೊಂದು ಮುಂದಿನ ವರ್ಷ ಬರಲಿ.
ಏ ಸಾಕೇವ, ಇದೇ ಒಂದು ನನಗೆ ರಗಡ ಹೇಳ್ತಾರೆ ನೋಡಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು jeshta gouri dhara kattikolluvudu ಮತ್ತು ಕತಿ ಫುಲ್ ಹಾಕೀನ್ರಿ. ಲಾಸ್ಟ್ ಇಯರ್ ಸ್ವಲ್ಪ ಹಾಕಿದ್ದೆ, ಯಾರೋ ಕಮೆಂಟ್ ಮಾಡಿದ್ರು, ಅವಾಗ ಕಂಪ್ಲೀಟಾಗಿ ಹಾಕಿದ್ರಾಯ್ತು ಈ ಸರಿ ಅಂತ ತಿಳ್ಕೊಂಡು ಕಂಪ್ಲೀಟ್ ಆದ ಕಥೆನೂ ಹಾಕೀನ್ರಿ. ಕೇಳ್ರಿ, ನೀವು ಇದನ್ನು ಪಾಲಿಸ್ಲಾರ್ದವರು ಸತ್ಯಕ್ಕೆ ಕೇಳಿದ್ರು ಅಷ್ಟ ಫಲ ಬರ್ತದ್ರಿ. ಅದಕ್ಕೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.